ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ದುಡ್ಡನ್ನ ಹೇಗೆ ಕೊಡಬೇಕು ಅಂತ ಹೇಳ್ತಾ ಇದ್ದೇನೆ. ದುಡ್ಡು ಯಾವ ಥರ ಕೊಟ್ಟರೆ ಮತ್ತೆ ಪದೇ ಪದೇ ದುಡ್ಡನ್ನ ನಮ್ಮ ಹತ್ರ ಬರುತ್ತದೆ, ತಿರುಗಿ ಬರುತ್ತೆ ಅಂತ ನೋಡೋಣ. ದುಡ್ಡು ಇಲ್ಲದೆ ಏನೂ ಇಲ್ಲ. ದುಡ್ಡಂದರೆ ಲಕ್ಷ್ಮಿ, ಲಕ್ಷ್ಮಿಯೇ ದುಡ್ಡು. ನಾವು ಬೆಳಗ್ಗೆ ಎದ್ದು ಸಂಜೆವರೆಗೂ ದುಡ್ಡಿನ ಇಲ್ಲದೆ ನಡೆಯೋದಿಲ್ಲ ಜೀವನ. ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಅಂದ ಮೇಲೆ ಅದಕ್ಕೆ ನಾವು ಈ ಥರ ಆ ಕಡೆ ಮುಖ ಮಾಡಿ ದುಡ್ಡನ್ನ ಎಂದಿಗೂ ಯಾರಿಗೂ ಕೊಡಬಾರ್ದು. ಲಕ್ಷ್ಮಿಗೆ ಹೋಗು ಎಂದು ಅನ್ನ ಕಳಿಸಿದಂಗಾಗುತ್ತೆ. ಅದಕ್ಕೆ ಲಕ್ಷ್ಮಿ ಕೋಪ ಬರುತ್ತೆ. ಅದಕ್ಕೆ ದುಡ್ಡು ಸದಾ ನಮ್ಮಲ್ಲಿ ಇರಬೇಕು. ಯಾವುದೇ ರೂಪದಲ್ಲಿ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ದುಡ್ಡು ಯಾರೂ ಬೇಡ ಅನ್ನೋದಿಲ್ಲ, ದುಡ್ಡು ಎಲ್ಲರಿಗೂ ಬೇಕೇ ಬೇಕು. ಅದಕ್ಕೆ ದುಡ್ಡಿನ ಮನೆಯಲ್ಲಿ ಅಭಾವ ಇರಬಾರ್ದು, ದುಡ್ಡಿನ ಸಮಸ್ಯೆ ಬರಬಾರ್ದು ಅಂದರೆ ಈ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಯಾವಾಗಲೂ ದುಡ್ಡು ಯಾರಿಗಾದರೂ ಕೊಡಬೇಕಾದ್ರೆ ನಮ್ಮ ಕಡೆ ಈ ಕಡೆ ಮುಖನ ಮಾಡಿ ಮಡಚಿ ಕೊಡಬೇಕು. ಈ ಥರ ಕೊಡಬಾರ್ದು. ಮುಖನ ಅವ್ರ ಕಡೆ ಎದುರುಗಡೆ ಕೂಡ ಮಾಡಿ ಕೊಡಬಾರ್ದು. ಮರಳಿ ಬಾ ಅಂತ ಮನಸ್ಸಿನಲ್ಲಿ ಹೇಳ್ಕೊತಾ ಕೊಡಬೇಕು. ಮತ್ತು ಯಾವುದರ ರೂಪದಿಂದ ಮನೆಗೆ ದುಡ್ಡು ಬರುತ್ತೆ, ನಾವು ಯಾರಿಗಾದರೂ ಕೊಡಬೇಕಾಗಿರುತ್ತೆ, ಕೊಡಬೇಕಾಗುತ್ತೆ. ಆ ಸಮಯದಲ್ಲಿ ನಾವು ದುಡ್ಡನ್ನು ಈ ಥರ ಕೊಡಬಾರ್ದು. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲರಿಗೂ ನನ್ನ ಧನ್ಯವಾದಗಳು.